ಹನ್ನೆರಡನೇ ಶತಮಾನದಲ್ಲಿ ಕ್ರಾಂತಿ ಆಯಿತು ಆ ಕ್ರಾಂತಿಗೆ ನಾಂದಿ ಹಾಡಿದವರೇ ನಮ್ಮ ಪೂಜ್ಯ ಶಿವಶರಣ ಹಗಡೆಯನ್ನು ಹೋಗುದು ಏನು ಆದಾಗ ಬಸವಣ್ಣನವರು ಮತ್ತು ಹಗಡಿನವಾಗ ಮಾಡಿದಂತಹ ಕ್ರಾಂತಿ ಇವತ್ತಿಗೂ ಜನರ ಮನೋಭಾವದಲ್ಲಿ ಮತ್ತು ಜನರಲ್ಲಿ ಉಳಿದಿದೆ ಆದ ಕಾರಣಕ್ಕ ಇವತ್ತಿನವರೆಗೂ ಹನ್ನೆರಡನೇ ಶತಮಾನದಲ್ಲಿ ಯಾರಾದರೂ ಸಂತರು ಇವತ್ತಿಗೂ ನಮಗೆ ಜೀವಂತ ಜೀವಂತ ನೋಡ್ಲಿಕ್ಕೆ ಹೋಗೋದು ಯಾವುದಾದ್ರು ಒಂದು ಅಂಗ ಸಿಗುತ್ತದೆ ಅಂತಂದ್ರೆ ಅದು ನಮ್ಮ ಪೂಜ್ಯ ಶಿವಶರಣ ಹಗಡೆಯನ್ನು ಮಾತ್ರ ಯಾಕಂತಂದ್ರೆ ಹೋಗಿ ಮಾಡಿರುವಂಥ ಪಾದಕಕ್ಷೆಗಳು ಇನ್ನೂ ಜೀವಂತವಾಗಿದ್ದಾವೆ ಇನ್ನೂ ನಮಗೆ ನೋಡ್ಲಿಕ್ಕೆ ಸಿಗ್ತಾವೆ ಹನ್ನೆರಡನೇ ಶತಮಾನದೊಳಗಿನ ನಮ್ಮ ಶಗಣಗಳು ನಮಗೆ ನೋಡ್ಲಿಕ್ಕೆ ಸಿಗ್ತಾರ ಆ ಆ ಮಹಾನ್ ಶಿ ಶಗಣನೆ ಸಹ ಶಿವಶಗರಣ ಹಾಗೆ ನೋವು ಆದ ಕಾರಣಕ್ಕ ಬಿಜಾಪುರ ಜಿಲ್ಲೆಯ ಬಬಲೇಶ್ವರ ತಾಲೂಕಿನ ಶಗುಣ ಗ್ರಾಮದ ಹತ್ತಿರ ಹಗಳೇನ ಹೊಂಡ ಅಂತ ಹೇಳಿ ಇದೆ ಶರಣರ. ಒಂದು ಪೂ ಪೂಜಾ ಕಾರ್ಯಕ್ರಮದಲ್ಲಿ ನೀರಿನ ಅಭಾವ ಆದಾಗ ಅವರು ನಾವು ಮಾಡುವಂತಹ ಚಪ್ಪಲ್ ಕಾಯಕದ ಒಂದು ರೆಪ್ಪಿಗೆಯನ್ನ ಆ ಭೂಮಿಯಲ್ಲಿ ರೆಪ್ಪಿಗೆಯಿಂದ ಭೂಮಿ ಕೊಯ್ದು ಒಂದು ಒಂದು ಗುಂಡದಲ್ಲಿ ನೀರನ್ನ ಗಂಗೆಯನ್ನು ಹಸಿದ್ದಾಗ ಆ ಪೂಜ್ಯರ ಒಂದು ಮೂವತ್ತಿಯಲ್ಲಿ ಕಾರಣಕ್ಕೆ ನಮ್ಮ ಸಮಾಜ ಬಾಂಧವರು ಮತ್ತು ಶ್ರೀ ಹಗಳ ಕಮಿಟಿ ಶಿವಶರಣ ಹಗಳೇನ ಅಭಿವೃದ್ಧಿ ಗುಂಡ ಅಂತ ಹೇಳಿ ನಮ್ಮದು ಒಂದು ಕಮಿಟಿ ಮಾಡಿ ಆ ಕಮಿಟಿಯ ಮುಖಾಂತರ ನಾವು ಭವ್ಯವಾಗಿ ಒಂದು ಶಿವಶೇಖರ ಹಗಳೆಯ ಮತ್ತು ಕಲ್ಯಾಣಮ್ಮನವರಿಗೆ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿದ್ದೀವಿ ಅದರದ್ದು ಉದ್ಘಾಟನೆಯನ್ನು ಈಗ ಏನದಲ್ಲ ಭವ್ಯ ರಾಜ್ಯ ಮಟ್ಟದಲ್ಲಿ ನಾವು ರಾಜ್ಯದ ಕೆಲವೊಂದು ದೊಡ್ಡ ಮುಖ್ಯಮಂತ್ರಿಗಳನ್ನ ಅದೆಲ್ಲ ಆಹ್ವಾನ ಮಾಡಬೇಕಂತ ವಿಷಯ ಇತ್ತು ಅದು ಅನಿವಾರ್ಯ ಕಾರಣದಿಂದ ನಮ್ಮ ಜಿಲ್ಲಾ ಉಸ್ತುವಾರಿಗಳ ಮಂತ್ರಿ ಮುಖಾಂತರ ನಾವೀಗ ಅದನ್ನು ಸಾರ್ವಜನಿಕವಾಗಿ ನೋಡ್ಲಿಕ್ಕೂ ಮತ್ತು ಉದ್ಘಾಟನೆ ಮುಖಾಂತರ ನಾವೀಗ ಅದನ್ನು ನಮ್ಮ ಸಮಾಜ ಬಾಂಧವರು ಮತ್ತು ಅಭಿವೃದ್ಧಿಗೊಂಡದ ಸಕಲ ಒಳಗೊಂಡ ನಾವು ರಾಜ್ಯ ಮಟ್ಟದಲ್ಲಿ ಇದನ್ನು ನಾವು ಉದ್ಘಾಟನೆ ಮಾಡಬೇಕು ಇದಕ್ಕೆ ಸಾನ್ನಿಧ್ಯ ಮತ್ತು ಮಾನ್ಯ ಸಚಿವರು ಬಿಜಾಪುರ ಉಸ್ತುವಾರಿ ಸಚಿವರಾದಂಥ ಶ್ರೀ ಡಾಕ್ಟರ್ ಎಂ ಬಿ ಪಾಟೀಲ್ ಸರ್ ಅವರು ಮುಖಾಂತರ ಇದನ್ನು ಉದ್ಘಾಟನೆ ಮಾಡಿಸ್ತಾ ಇದ್ದೀವಿ ಮತ್ತು ಇನ್ನೂ ಸಾಕಷ್ಟು ರಾಜ್ಯದ ಮಹಾನ್ ನಾಯಕರು ಈ ಸಭೆ ಸಮಾರಂಭಗಳಲ್ಲಿ ಪಾಲ್ಗೊಳ್ತಾರೆ ಇದನ್ನು ನಮ್ಮ ಸಮಾಜ ಇಲ್ಲಿವರೆಗೂ ಹಿಂದುಳಿದ ಸಮಾಜದ ಅದಕ್ಕೆ ಮಾಧ್ಯಮ ಮಿತ್ರರು ಇದನ್ನು ರಾಜ್ಯ ಮಟ್ಟದಲ್ಲಿ ಇದನ್ನು ವಿಸ್ತರಿಸಿ ಶಿವಶರಣ ಕೈಗೆ ಒಂದು ಸಹ ಸಲ್ಲಿಸಬೇಕಂತ ಹೇಳಿ ಮಾಧ್ಯಮ ಮಿತ್ರದ ಮುಖಾಂತರ ನಾನು ಏನ್ ಕೇಳ್ಕೊತೀನಿ ಎಲ್ಲರಿಗೂ ಶರಣ ಚರಣ ಇಲ್ಲಿವರೆಗೆ ನಮ್ಮ ವಕೀಲರಾದಂತ ನರಪ್ಪ ಅವರು ಮತ್ತು ನಮ್ಮ ಜಿಲ್ಲಾಧ್ಯಕ್ಷರಾದಂತ ಶ್ರೀನಿವಾಸ್ ಅವರು ಮಾತಾಡಿದ್ರು ಈ ಶಿವಶರಣ ಹಳೆ ಹಾಗೂ ಕಲ್ಯಾಣಮ್ಮ ಇವರು ಶಿವಶರಣ ಮೂರ್ತಿಯನ್ನು ಸ್ಥಾಪನೆ ಮಾಡುವುದು ಎಂ ಬಿ ಪಾಟೀಲ್ ಸಾಹೇಬರು ಸಚಿವರು ಆಗಮಿಸಿದ್ದಾರೆ ಮತ್ತು ಎಲ್ಲ ಸ್ವಾಮೀಜಿಯವರು ಬರಹಿದ್ದಾರೆ ಇಪ್ಪತ್ತೇಳು ಹನ್ನೆರಡರಿಂದ ಇಪ್ಪತ್ತೈದು ಉದ್ಘಾಟನೆ ಆಗಲಿದೆ ಸುಮಾರು ಮೂರು ಮೂರು ಐದು ಸಾವಿರ ಜನ ಸೇರು ಅಹ್ ಜನ ಸೇರಲಿದ್ದಾರೆ ಆ ಉದ್ಘಾಟನೆ ಎಲ್ಲ ನನ್ನ ಆತ್ಮೀಯ ಮಾಧ್ಯಮ ಮಿತ್ರರಿಗೆ ಶರಣು ಶರಣಾರ್ಥಿಗಳು ಇವತ್ತಿನ ದಿವಸ ನಾವು ಪತ್ರಿಕಾ ಮಾಧ್ಯಮ ಉದ್ದೇಶಿಸಿ ಮಾತಾಡುವುದೇನೆಂದರೆ ವಿಜಯಪುರ ಜಿಲ್ಲೆ ಬಬಲೇಶ್ವರ ಮತಕ್ಷೇತ್ರದ ಬಬಲೇಶ್ವರ ತಾಲೂಕಿನ ಸೇಗುನ್ಸಿ ಗ್ರಾಮದಲ್ಲಿ ನಮ್ಮ ಗುಂಡದ ದಲ್ಲಿ ಹರಳೈನ ಮೂರ್ತಿ ಉದ್ಘಾಟನಾ ಕಾರ್ಯಕ್ರಮದ ಉದ್ದೇಶಕ್ಕಾಗಿ ಇವತ್ತು ಪತ್ರಿಕಾ ಮಾಧ್ಯಮ ಕರೆದಿದ್ದೇವೆ ಹಾಗೆ ಹನ್ನೆರಡನೇ ಶತಮಾನದ ವಿಶ್ವಗುರು ಬಸವಣ್ಣನವರ ಏನು ಈ ಸಮಾಜದ ಜಾತಿ ಪದ್ಧತಿಯನ್ನು ಹೋಗಲಾಡಿಸಬೇಕು ಈ ಜಾತಿಯನ್ನು ಸಮಾನತೆಯನ್ನು ಕಾಣುವ ಉದ್ದೇಶದಿಂದ ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣನವರು ಈ ಒಂದು ಕಲ್ಯಾಣ ಕ್ರಾಂತಿಗೆ ಒಂದು ಏನು ಒಂದು ಅವರು ಪಣ ತೊಟ್ಟಿದ್ರು ಈ ಸಮಾನತೆ ಇದು ಹೇಳಿ ಅಂದಿನ ಕಾಲದಲ್ಲಿ ಶ್ರೀ ಮಹಾಶಿವಶರಣಯ್ಯನವರು ಹೆಗಲಿಗೆ ಹೆಗಲು ಕೊಟ್ಟು ಈ ನಮ್ಮ ಈ ಹರಳೈನವರ ಕನಸಿಗೆ ಅವರು ಹೆಗಲಿಗೆ ಹೆಗಲಿ ಕೊಟ್ಟಿದ್ದರು ಅಂಥ ಮಹಾಶಿವಶರಣ ಹರಳಯ್ಯನವರ ಏನು ಮೂರ್ತಿ ಉದ್ಘಾಟನೆ ಕಾರ್ಯಕ್ರಮವನ್ನು ಶ್ರೀ ಮಹಾಶಿವಶರಣ ಹರಳಯ್ಯನವರ ಮೂರ್ತಿ ಉದ್ಘಾಟನಾ ಕಾರ್ಯಕ್ರಮ ಶೇಗುನ್ಸಿಯಲ್ಲಿ ದಿನಾಂಕ ಇಪ್ಪತ್ತೇಳು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಂದು ನೆರವೇರಿದ್ದು ಸೆಗುನ್ಸಿ ಗ್ರಾಮದ ಶ್ರೀ ಮಹಾಶಿವ ಶ್ರೀ ದೇವರ ಪಲ್ಲಕ್ಕಿ ಉತ್ಸವದೊಂದಿಗೆ ಗುಂಡದವರೆಗೆ ಹರಳೈನವರ ಮೂರ್ತಿ ಹರಳಿನ ಹರಳೆಯವರ ಭಾವಚಿತ್ರದೊಂದಿಗೆ ಮತ್ತು ಕರಡಿ ಮಜಲು ಮತ್ತು ಡೊಳ್ಳವಾದ್ಯದೊಂದಿಗೆ ಆ ಕಾರ್ಯಕ್ರಮವನ್ನು ಗುಂಡದವರೆಗೆ ಕುಂಭಮೇಳದೊಂದಿಗೆ ಮೆರವಣಿಗೆ ನಡೀತಾ ಇದೆ ಹಾಗೆ ಸರಿಯಾಗಿ ಈ ಹರಳಿನ ಮೂರ್ತಿ ಉದ್ಘಾಟನೆಗಾಗಿ ಶ್ರೀಯುತ ಮಾನ್ಯ ಸಚಿವರಾದ ಶ್ರೀ ಎಂ ಬಿ ಪಾಟೀಲ್ ಸಾಹೇಬರು ಈ ಮೂರ್ತಿ ಉದ್ಘಾಟನೆ ಮಾಡೋರಿದ್ದಾರೆ ಹಾಗೆ ಈ ಕಾರ್ಯಕ್ರಮದ ಸಾನ್ನಿಧ್ಯವನ್ನು ಶ್ರೀ ಜಗದ್ಗುರು ಡಾ ಮಹಾದೇಶ್ ಮಹದೇಶ್ವರ ಶಿವಾಚಾರ್ಯರು ಬಬಲೇಶ್ವರ್ ಮತ್ತು ಶ್ರೀ ಸಿದ್ದಬಸವ ಕಬೀರ್ ಮಹಾಸ್ವಾಮಿಗಳು ಮತ್ತು ಬಸವ ಶಿವಾಚಾರ್ಯ ಮಾದರ ಚೆನ್ನಯ್ಯ ಮಹಾಸ್ವಾಮಿಗಳು ಶ್ರೀ ಅಕ್ಕ ಗಂಗಾಂಬಿಕೆ ಮಾತಾಜಿಯವರು ಶ್ರೀ ಬಸವಲಿಂಗ ಮಹಾಸ್ವಾಮಿಗಳು ಜ್ಞಾನ ಜ್ಞಾನಕ್ಷೇಶ್ವರಮ ವಿಜಯಪುರ ಅಭಿನವ ಮುರುಗೇಂದ್ರ ಮಹಾಸ್ವಾಮಿಗಳು ವಿರಕ್ತ ಮಠ ಮತ್ತು ಶಿವಯೋಗಿ ಸ್ವಾಮಿ ಗುರುದೇವಾಶ್ರಮ ಕಾಕಣಿಕಿ ಹಾಗೂ ಈ ಕಾರ್ಯಕ್ರಮ ಅಧ್ಯಕ್ಷತೆಯನ್ನು ಬಾಪುಗೌಡ ಪಾಟೀಲ್ ಅವರು ಕೂಡ ಈ ಈ ಕಾರ್ಯಕ್ರಮವನ್ನು ಮುಂದುವರ್ಸ್ಕೊಂಡು ಹೋಗ್ತಾರೆ ಅಂತ ಹೇಳಿ ಹೇಳ್ತೀನಿ ಈ ಮುಂದಿನ ವಿಷಯ ನಮ್ಮ ಸೇಗುನಿಸಿ ಮತ್ತು ನಮ್ಮ ಜಿಲ್ಲಾ ಅಧ್ಯಕ್ಷರಾದ ಶ್ರೀನಿವಾಸ ಶಾಪುರ್ ಅವರು ಮಾತಾಡ್ತಾರೆ ಎಲ್ಲವನ್ನು ತಿಳಿಸಿದ್ದಾಗ ಹನ್ನೆರಡನೇ ಶತಮಾನದಲ್ಲಿ ಕ್ರಾಂತಿ ಆಯಿತು ಆ ಕ್ರಾಂತಿಗೆ ನಾಂದಿ ಹಾಡಿದವರೇ ನಮ್ಮ ಪೂಜ್ಯ ಶಿವಶಾಪನ ಹಗಳೆಯನ್ನುವರು ಹಗಳೆಯನ್ನುವರು ಏನು ಅದಾಗ ಬಸವಣ್ಣನವರು ಮತ್ತು ಹಗಳೆಯನ್ನುವರು ಮಾಡಿದಂತಹ ಕ್ರಾಂತಿ ಇವತ್ತಿಗೂ ಜನರ ಮನೋಭಾವದಲ್ಲಿ ಮತ್ತು ಜನರಲ್ಲಿ ಉಳಿದಿದೆ ಆದ ಕಾರಣಕ್ಕ ಇವತ್ತಿನವಾಗ ಹನ್ನೆರಡನೇ ಶತಮಾನದೊಳಗೆ ಯಾವಾದ್ರು ಸಂತರು ಇವತ್ತಿಗೂ ನಮಗೆ ಜೀವಂತ ಜೀವಂತ ನೋಡ್ಲಿಕ್ಕೆ ಅವಾಗ ಯಾವ್ದಾದ್ರು ಒಂದು ಅಂಗ ಸಿಗುತ್ತದೆ ಅಂತಂದ್ರೆ ಅದು ನಮ್ಮ ಪೂಜ್ಯ ಶಿವಶಗನ ಹರಳೆನವಾಗದ್ ಮಾತ್ರ ಯಾಕಂತಂದ್ರೆ ಅವರು ಮಾಡಿರುವಂತ ಪಾದರಕ್ಷೆಗಳು ಇನ್ನೂ ಜೀವಂತವಾಗಿದ್ದಾವೆ ಇನ್ನೂ ನಮಗ್ ನೋಡ್ಲಿಕ್ಕೆ ಸಿಗ್ತಾವ ಹನ್ನೆರಡನೇ ಶತಮಾನದೊಳಗಿನ ನಮ್ಮ ಶಗಣಗಳು ನಮಗ್ ನೋಡ್ಲಿಕ್ಕೆ ಸಿಕ್ತಾಗ ಆ ಆ ಮಹಾನ್ ಶರಣನೆ ಶಿವಗಣ ಹಾಗೆ ನೋವು ಆದ ಕಾರಣಕ್ಕೆ ಬಿಜಾಪುರ ಜಿಲ್ಲೆಯ ಬಬಲೇಶ್ವರ ತಾಲೂಕಿನ ಶೇಗುಣಿ ಗ್ರಾಮದ ಹತ್ತಿರ ಹಗಡೆಯನ ಹೊಂಡ ಅಂತ ಹೇಳಿ ಇದೆ ಶರಣರ ಒಂದು ಪೂಜಾ ಕಾರ್ಯಕ್ರಮದಲ್ಲಿ ನೀರಿನ ಅಭಾವ ಆದಾಗ ಅವರು ನಾವು ಮಾಡುವಂತಹ ಚಪ್ಪಲ್ ಕಾಯಕದ ಒಂದು ರೆಪ್ಪಿಗೆಯನ್ನ ಭೂಮಿಯಲ್ಲಿ ರೆಪ್ಪಿಗೆಯಿಂದ ಭೂಮಿ ಕೊಯ್ದು ಒಂದು ಒಂದು ಗುಂಡದಲ್ಲಿ ನೀರನ್ನ ದಂಗೆಯನ್ನು ಅಹ್ ಆ ಪೂಜ್ಯರ ಒಂದು ಮೂರ್ತಿಯಲ್ಲಿ ಹೆಗದ ಕಾರಣಕ್ಕ ನಮ್ಮ ಸಮಾಜ ಬಾಂಧವರು ಮತ್ತು ಶ್ರೀ ಹಗಳ ಕಮಿಟಿ ಶಿವಶಕನ ಹಗಡೆಯನ್ನು ಅಭಿವೃದ್ಧಿಗೊಂಡ ಅಂತ ಹೇಳಿ ನಮ್ಮದು ಒಂದು ಕಮಿಟಿ ಮಾಡಿ ಆ ಕಮಿಟಿಯ ಮುಖಾಂತರ ನಾವು ಭವ್ಯವಾಗಿ ಒಂದು ಹಗಳೆಯ ಮತ್ತು ಕಲ್ಯಾಣಮ್ಮನವಾಗ ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡಿದ್ದೀವಿ ಅದರದ ಉದ್ಘಾಟನೆಯನ್ನು ಏನದಲ್ಲ ಭವ್ಯ ರಾಜ್ಯ ಮಟ್ಟದಲ್ಲಿ ನಾವು ರಾಜ್ಯದ ಕೆಲವೊಂದು ದೊಡ್ಡ ಮುಖ್ಯಮಂತ್ರಿಗಳನ್ನ ಅದೆಲ್ಲ ಆಹ್ವಾನ ಮಾಡಬೇಕಂತ ವಿಷಯ ಇತ್ತು ಅದು ಅನಿವಾರ್ಯ ಕಾರಣದಿಂದ ನಮ್ಮ ಜಿಲ್ಲಾ ಉಸ್ತುವಾರಿಗಳ ಮಂತ್ರಿ ಮುಖಾಂತರ ನಾವೀಗ ಅದನ್ನ ಜ ಸಾರ್ವಜನಿಕವಾಗಿ ನೋಡ್ಲಿಕ್ಕೆ ಮತ್ತು ಉದ್ಘಾಟನೆ ಮುಖಾಂತರ ನಾವೀಗ ಅದನ್ನು ನಮ್ಮ ಸಮಾಜ ಬಾಂಧವರು ಮತ್ತು ಅಭಿವೃದ್ಧಿಗೊಂಡದ ಸಕಲ ಸದಸ್ಯರನ್ನ ಒಳಗೊಂಡ ನಾವು ರಾಜ್ಯ ಮಟ್ಟದಲ್ಲಿ ಇದನ್ನ ನಾವು ಉದ್ಘಾಟನೆ ಮಾಡಬೇಕು ಇದಕ್ಕೆ ಸಾನ್ನಿಧ್ಯ ಮತ್ತು ಮಾನ್ಯ ಸಚಿವರು ಬಿಜಾಪುರ ಉಸ್ತುವಾರಿ ಸಚಿವರಾದಂತಹ ಶ್ರೀ ಡಾಕ್ಟರ್ ಎಂ ಬಿ ಪಾಟೀಲ್ ಸರ್ ಅವರು ಮುಖಾಂತರ ಇದನ್ನು ಉದ್ಘಾಟನೆ ಮಾಡಿಸ್ತಾ ಇದ್ದೀವಿ ಮತ್ತು ಇನ್ನು ಸಾಕಷ್ಟು ರಾಜ್ಯದ ಮಹಾನ್ ನಾಯಕರು ಈ ಸಭೆ ಸಮಾರಂಭಗಳಲ್ಲಿ ಪಾಲ್ಗೊಳ್ತಾರೆ ಇದನ್ನ ನಮ್ಮ ಸಮಾಜ ಇಲ್ಲಿವಾಗ ಹಿಂದುಳಿದ ಸಮಾಜದ ಅದಕ್ಕೆ ಮಾಧ್ಯಮ ಮಿತ್ರರು ಇದನ್ನ ರಾಜ್ಯ ಮಟ್ಟದಲ್ಲಿ ಇದನ್ನ ವಿಸ್ತಕ್ಷಿ ಶಿವಶಕರಣ ಗೌರವ ಸಲ್ಲಿಸ್ಬೇಕಂತ ಹೇಳಿ ಮಾಧ್ಯಮ ಮಿತ್ರದ ಮುಖಾಂತರ ನಾನು ಎಲ್ಲರಿಗೂ ಕೇಳ್ಕೊತೇನೆಗೂ ಚರಣ ನಮ್ಮ ವಕೀಲರಾದಂಥ ಅವರು ಮತ್ತು ನಮ್ಮ ಜಿಲ್ಲಾಧ್ಯಕ್ಷರಾದಂಥ ಶ್ರೀನಿವಾಸ್ ಅವರು ಮಾತಾಡುವ ಈ ಶಿವಶರಣ ಹಳೆ ಅವರು ಕಲ್ಯಾಣಮ್ಮ ಇವರು ಶಿವಶಮಶಿಯಲ್ಲಿ ಮೂರ್ತಿಯನ್ನು ಸ್ಥಾಪನೆ ಮಾಡುವುದಕ್ಕೂ ಎಂ ಬಿ ಪಾಟೀಲ್ ಸಾಹೇಬರು ಸಚಿವರು ಆಗಮಿಸಿದ್ದಾರೆ ಮತ್ತು ಎಲ್ಲ ಸ್ವಾಮೀಜಿಯವರು ಬರಹಿದ್ದಾರೆ ಇದೇ ಇಪ್ಪತ್ತೇಳು ಹನ್ನೆರಡರಿಂದ ಇಪ್ಪತ್ತೈದು ಉದ್ಘಾಟನೆ ಆಗಲಿದೆ ಸುಮಾರು ಮೂರು ಮೂರು ಐದು ಸಾವಿರ ಜನ ಸೇರು ಜನ ಸೇರಲಿದ್ದಾರೆ ಆ ಉದ್ಘಾಟನೆಗೆ ದಯವಿಟ್ಟು ಮಾಧ್ಯಮ ಮಿತ್ರರಲ್ಲಿ ನನಗೆ ನನ್ನ ನಮಸ್ಕಾರಗಳನ್ನು ತಿಳಿಸಿ ನಾನು ಮುತ್ತಣ್ಣ ಕಬಾಡೆ ನಿವೃತ್ತ ಶಿಕ್ಷಕರು ಸುಮಾರು ನಾನು ನಿವೃತ್ತಿಯನ್ನು ಒಂದು ಎಂಟು ವರ್ಷ ಆಯಿತೆ ಈ ನಾವು ನಿವೃತ್ತ ನೌಕರು ನಮ್ಮ ಸಮಾಜದ ಸುಮಾರು ಹನ್ನೊಂದು ಜನ ನಿವೃತ್ತ ನೌಕರು ಸೇರಿ ಈ ಹರಳಯ್ಯನವರ ಅಭಿವೃದ್ಧಿ ಗುಂಡ ಹೇಳಿ ನಾವು ಹಾಕಿದ್ದೀವಿ ನಾವು ಇದನ್ನು ಸಂಘ ರಚನೆ ಮಾಡ್ಲಿಕ್ಕೆ ಒಂದೇ ಕಾರಣ ನಾವು ಅಲ್ಲಿ ಐತಿಹಾಸಿಕ ಸ್ಥಳವಾದ ಶಿವಶರಣ ಹರಳೆಯನವರ ಗುಂಡ ಗುಂಡಕ್ಕೆ ನಾವು ಭೇಟಿ ನೀಡಿದಾಗ ಅಲ್ಲಿ ನಮಗೆ ಯಾವುದೇ ರೀತಿಯ ಹರಳೆಯನವರ ಭಾವಚಿತ್ರ ಆಗಲಿ ಮೂರ್ತಿಯಾಗಲಿ ಯಾವುದೋ ಒಂದು ಸಾಕ್ಷ್ಯವನ್ನು ನಮಗಲ್ಲಿ ಸಿಗಲಿಲ್ಲ ಆ ಕಾರಣಕ್ಕಾಗಿ ನಾವೆಲ್ಲ ಸಹೋದ್ಯೋಗಿಗಳು ನಾವು ನಿವೃತ್ತ ನೌಕರರು ಸೇರಿ ಇಲ್ಲಿ ನಾವು ಯಾಕೆ ಒಂದು ಹರಳಯ್ಯನವರ ಒಂದು ಮೂರ್ತಿ ಸ್ಥಾಪನೆ ಮಾಡಬಾರ್ದು ಹೇಳಿ ಆ ವಿಚಾರವನ್ನು ಇಟ್ಕೊಂಡು ನಮ್ಮ ಸೇಗುಣಸಿ ಗ್ರಾಮದ ಹಿರಿಯರು ಮತ್ತು ಅಧ್ಯಕ್ಷರ ನಮ್ಮ ಸೇಗುಣಸಿ ಗ್ರಾಮದ ಚೇರ್ಮನ್ರಾದಂಥ ಸನ್ಮಾನ್ಯ ಶ್ರೀ ಬಾಪುಗೌಡ ಪಾಟೀಲ್ರವರು ಅದನ್ನು ಉಸ್ತುವಾರಿಯನ್ನು ನೋಡ್ಕೊಳ್ತಾ ಇದ್ದಾರೆ ಅವರಿಗೆ ನಾವು ಭೇಟಿಯಾದಾಗ ಅವರಂದರು ಹರಳೆಯನವರು ನಮಗೂ ಗುರು ಹರಳೆಯನವರು ನಿಮಗೂ ಗುರು ನಾವು ಇಲ್ಲಿವರೆಗೂ ನಾವು ಅವ್ರ ಸೇವೆಯನ್ನು ಮಾಡ್ತಾ ಬಂದಿದ್ದೀವಿ ಅವರು ನಮ್ಮ ಗುರುಗಳು ಅದರಂತೆ ನೀವು ಬಂದು ಹರಳೆಯನವರ ಸೇವೆ ಮಾಡುವುದಾಗಿ ತಿಳಿಸಿದ್ದೀರಿ ನಮಗೆ ಭಾಳ ತುಂಬ ಸಂತೋಷ ನೀವು ನಾವು ಕೂಡಿ ಹರಳೆಯನವರ ಸೇವೆಯನ್ನು ಮಾಡೋಣ ನೀವೇನು ಅಭಿವೃದ್ಧಿ ಮಾಡ್ತೀರಿ ಮಾಡಿರಿ ಅದಕ್ಕೆ ನಮ್ಮ ಸಂಪೂರ್ಣವಾದ ಬೆಂಬಲವನ್ನು ಇದೆ ಅಂಥೇಳಿ ಗೌಡ್ರು ಹೇಳಿದಾಗ ನಾವೆಲ್ಲ ಸಮಿತಿಯವರು ಕೂಡಿ ಅದನ್ನು ವಿಚಾರ ಮಾಡಿ ಇಲ್ಲಿ ಒಂದು ನಾವು ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಬೇಕು ನಮ್ಮ ಮುಂದಿನ ಪೀಳಿಗೆ ಇದನ್ನು ನಾವು ದಾಖಲೆಯಾಗಿ ಇಡಬೇಕು ಇದನ್ನು ತೋರಿಸಬೇಕು ಅಂತ ತಿಳ್ಕೊಂಡು ನಾವು ಮೂರ್ತಿಯನ್ನು ಅದನ್ನು ತಯಾರು ಮಾಡಿದ್ದೀವಿ ಸುಮಾರು ಹದಿನೈದು ಲಕ್ಷ ಖರ್ಚು ಮಾಡಿ ಆ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ ಆ ಕಾರ್ಯಕ್ರಮವನ್ನು ಆಲ್ರೆಡಿ ನಾವು ಶಾಸ್ತ್ರೋಕ್ತವಾಗಿ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿದ್ದೀವಿ ಈಗ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಬೃಹತ್ ಕೈಗಾರಿಕೆ ಸಚಿವರಾದಂಥ ಸನ್ಮಾನ್ಯ ಶ್ರೀ ಎಂ ಬಿ ಪಾಟೀಲ್ ಸಾಹೇಬರಿಂದ ಉದ್ಘಾಟನೆ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ ಆ ಕಾರ್ಯಕ್ರಮಕ್ಕೆ ನಾಡಿನ ಅನೇಕ ಪೂಜ್ಯರು ಜಗದ್ಗುರುಗಳು ಪೂಜ್ಯರು ವಿವಿಧ ಮಠಾಧೀಶರು ಮತ್ತು ಬೀದರ್ನ ಗಂಗಾಂಬಿಕೆ ಮಾತಾಜಿಯವರು ಬಸವ ಕೇಂದ್ರ ಬೀದರ್ದವರು ಅವರು ಸಹ ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಲಿದ್ದಾರೆ ಮತ್ತು ಅನೇಕ ಶಾಸಕರು ಮತ್ತು ವಿಧಾನ ಪರಿಷತ್ ಸದಸ್ಯರು ಮತ್ತು ಮಾಜಿ ಶಾಸಕರು ರಾಜಕೀಯ ಅನೇಕ ಗಣ್ಯ ವ್ಯಕ್ತಿಗಳು ಸಮಾಜದ ಹಿರಿಯರು ನಮ್ಮ ಜಿಲ್ಲೆಯ ಮತ್ತು ರಾಜ್ಯದ ವಿವಿಧ ಸ್ಥಳಗಳಿಂದ ಗಣ್ಯ ಮಾನ್ಯರು ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ ಈ ಕಾರ್ಯಕ್ರಮವನ್ನು ನಾವು ಒಂದು ದೊ ದೊಡ್ಡ ಮಟ್ಟದಲ್ಲಿ ಹಮ್ಮಿಕೊಂಡಿದ್ದೇವೆ ಸಮಾಜ ಬಾಂಧವರು ಎಲ್ಲರೂ ಇಡೀ ನಾವು ಈಗಾಗಲೇ ಪ್ರಚಾರ ಕಾರ್ಯವನ್ನು ಕೈಗೊಂಡಿದ್ದೀವಿ ಪ್ರಚಾರದ ಮೂಲಕ ಎಲ್ಲ ರಾಜ್ಯದ ಎಲ್ಲ ಜಿಲ್ಲೆಗಳ ಎಲ್ಲ ತಾಲೂಕುಗಳಲ್ಲಿ ನಾವು ಈ ಕಾರ್ಯಕ್ರಮದ ಒಂದು ರೂಪುರೇಷವನ್ನು ನಾವು ತಿಳಿಸಿದ್ದೀವಿ ಕಾರಣ ಇದಕ್ಕೆ ಸುಮಾರು ಸಾವಿರಾರು ಜನ ನಮ್ಮ ವಿಚಾರ ಪ್ರಕಾರ ಸುಮಾರು ಒಂದು ಐದಾರು ಜನ ಸೇರುವ ನಿರೀಕ್ಷೆ ಇದೆ ಆ ಕಾರ್ಯಕ್ರಮದ ಒಂದು ಪ್ರಸಾದ ಸೇವೆಯನ್ನು ಸನ್ಮಾನ್ಯ ಶ್ರೀ ಎಂ ಬಿ ವಹಿಸಿಕೊಂಡಿದ್ದಾರೆ ಅವರ ಒಂದು ನೇತೃತ್ವದಲ್ಲಿ ಮತ್ತು ಬಾಪುಗೌಡರ ಒಂದು ಮಾರ್ಗದರ್ಶನದಲ್ಲಿ ಈ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ ಈ ಕಾರ್ಯಕ್ರಮಕ್ಕೆ ಎಲ್ಲ ಸಮಾಜದ ಎಲ್ಲ ಕಟ್ಟ ಕಡೆ ವ್ಯಕ್ತಿನೂ ಸಹ ಇದರಲ್ಲಿ ಭಾಗವಹಿಸ್ತಾ ಇದ್ದಾರೆ ಮತ್ತು ಎಲ್ಲ ಸಂಘ ಸಂಸ್ಥೆಗಳು ಸಮಾಜದ ಹಿರಿಯರು ಸಮಾಜದ ನಾಗರಿಕರು ಅಕ್ಕ ತಂಗಿಯರು ಅಣ್ಣ ತಮ್ಮಂದಿರು ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಶರಣರ ಒಂದು ಕೃಪೆಗೆ ಪಾತ್ರರಾಗಬೇಕು ಈ ಅವರ ಒಂದು ಈಗಾಗಲೇ ಹರಳಯ್ಯನವರ ಕುರಿತು ನಮ್ಮ ವಕೀಲರು ಮಾತನಾಡಿದ್ದಾರೆ ಹರಳಯ್ಯನವ್ರ ಬಗ್ಗೆ ನಾನೇನು ಹೇಳುವುದಿಲ್ಲ ತಮಗೆಲ್ಲ ಗೊತ್ತೇ ಇದೆ ಹನ್ನೆರಡನೇ ಶತಮಾನದ ಇತಿಹಾಸ ಆ ಪ್ರಕಾರ ನಾವು ಹರಳಯ್ಯನವರ ಒಂದು ಅವರ ಒಂದು ಹೆಸರು ಉಳಿಸಬೇಕು ಬಸವಣ್ಣನವರ ಒಂದು ಅವರೆಲ್ಲ ಒಂದು ಕಾರ್ಯವನ್ನು ಜನರಿಗೆ ಮುಟ್ಟಿಸಬೇಕು ಅಂತ ತಿಳ್ಕೊಂಡು ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ ಅದಕ್ಕೆ ತಮ್ಮೆಲ್ಲರ ಒಂದು ಸಹ ಬಹಳ ಸಹಾಯ ಸಹಕಾರ ಇದೆ ತಾವು ನೀಡಬೇಕು ತಮ್ಮ ಒಂದು ಸಹಾಯ ಸಹಕಾರದಿಂದ ಈ ಕಾರ್ಯಕ್ರಮ ಯಶಸ್ವಿ ಆಗ್ತದ ಮಾಧ್ಯಮದವರು ನಮ್ಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಇದನ್ನ ನಾವು ಪ್ರಸಾರ ಮಾಡಿ ನಮ್ಮ ಈ ಒಂದು ಸಮಾಜದ ಕಾರ್ಯಕ್ಕೆ ತಾವು ಬೆಂಬಲವಾಗಿ ನಿಂತು ಇದನ್ನ ತಾವು ಜನರಿಗೆ ಸಾಮಾನ್ಯರಿಗೆ ಎಲ್ಲ ಜನರಿಗೆ ಈ ಕಾರ್ಯಕ್ರಮದ ಒಂದು ರೂಪುರೇಷವನ್ನು ತಾವು ಪ್ರಸಾರ ಮಾಡಿ ಸಹಾಯ ಸಹಕಾರ ನೀಡಬೇಕಾಗಿ ತಮ್ಮಲ್ಲಿ ವಿನಂತಿ ಪೂರ್ವಕವಾಗಿ ಕೇಳಿಕೊಳ್ತೇನೆ you <laughs>